ಸ್ನೇಹಿತರೆ ನಮಸ್ಕಾರ. ನೀವೇನ್ ನೋಡ್ತಿದ್ದೀರಲ್ಲ, ಇದು ಹೆಚ್ಚು ಕಡಿಮೆ ಹದಿನೈದು ಎಚ್ ಪಿ ವೆಹಿಕಲ್ ಇದು, ಅಂದ್ರೆ ಟ್ರ್ಯಾಕ್ಟರ್ ಇದು, ಅಪೋಲೋ ಅಪೋಲೋ ಕಂಪ್ನಿ ಇದು. ಈ ಥರದ್ದು ಅಂದ್ರೆ ಸಣ್ಣ ವೆಹಿಕಲ್ಸ್ ಏನಿದೆ ಇದನ್ನ ನೀವು ಹೆಚ್ಚಾಗಿ ಜಾಸ್ತಿ ಯೂಸ್ ಮಾಡೋದು. ಇದನ್ನ ಅಂದ್ರೆ ಜಾಸ್ತಿ ಇವತ್ತು ಈ ಏನ್ ಟ್ರ್ಯಾಕ್ಟರ್ ಇದೆ ಸರ್ ಹದಿನೈದು ಎಚ್ ಪಿ ಇದು ಬಳಕೆ ಆಗೋದು ಹೆಚ್ಚು ಕಡಿಮೆ ನಾವೇನ್ ಇವಾಗ ಶುಗರ್ ಕೇನ್ ಅಂದ್ರೆ ಏನ್ ಕಬ್ಬಿದೆ, ಆಮೇಲೆ ಆ, ಹತ್ತಿ ಆಗಿರ್ಬೋದು, ಈ ಥರದ್ದೆಲ್ಲ ಬೆಳೆಗಳ ಏನ್ ಸಾಲುಗಳಿರುತ್ತೆ ನಡುವೆ ಈ ಎತ್ತುಗಳಿಂದ ಏನು ನೀವು ಎಡೆಗುಂಟೆ ಆಗಿರ್ಬೋದು, ಕುಂಟಿ ಹೊಡೆದು ನೀವೇನು ಮಾಡ್ತಿಲ್ಲ, ಸೊ ಅದಕ್ಕೆಲ್ಲ ಬಹಳ ಅದ್ಭುತವಾಗಿ ಇದನ್ನ ನೀವು ಬಳಸ್ಕೋಬಹುದು. ಆಮೇಲೆ ಇದ್ರದ್ದು ಯೂಸೇಜ್ ಅಂದ್ರೆ ಬಹಳಷ್ಟು ಮಲ್ಟಿಪರ್ಪಸ್, ಅಂದ್ರೆ ನೀವು ರೋಟಾವೇಟರ್ ಆಗಿರ್ಬೋದು, ಕಲ್ಟಿವೇಟರ್ ಆಗಿರ್ಬೋದು, ಆಮೇಲೆ ಇದರಿಂದ ಬ್ಯಾಕ್ ಅಂದ್ರೆ ನೀವು ಏನ್ ಜೆ ಸಿ ಬಿಗೆ ಸಣ್ಣ ಬಕೆಟ್ ಇರುತ್ತಲ್ಲ ಆ ತರದ ಕೆಲಸಗಳನ್ನು ಕೂಡ ಇದರಲ್ಲಿ ಇದರಿಂದ ನೀವು ಮಾಡಬಹುದು. ಆಮೇಲೆ ಸ್ಪೆಷಲಿ ಇದು ಈ ತೋಟದ ನಮ್ಮ ಸಣ್ಣ ಸಣ್ಣ ತೋಟಗಳಿರುತ್ತೆ. ಎಕ್ಸಾಂಪಲ್ ಹೇಳೋದಾದ್ರೆ ಈಗ ಅಡಿಕೆ ತೋಟ ಇರುತ್ತೆ, ಅಥವಾ ಪಪ್ಪಾಯಿ ತೋಟ ಇರುತ್ತೆ, ಆಮೇಲೆ ಪಪ್ಪಾಯಿ ಇದೆ ಬನಾನಾ ತೋಟ ಇರುತ್ತೆ, ಇಂಥದ್ರೆಲ್ಲ ನೀವು ಹೆಚ್ಚಾಗಿ ಇದನ್ನ ಅದ್ಭುತವಾಗಿ ಬಳಸ್ಕೋಬಹುದು. ಸೊ ಇದು ನಮ್ಮ ಹಳೆಯದಲ್ಲಿ ಇರ್ಲಿಲ್ಲ ಈ ತರದ್ದು. ಆ, ಈಗ ಇವತ್ತು ಅಂದ್ರೆ ನಮ್ಗೆ ಮಾಹಿತಿ ಬಂದ ತಕ್ಷಣನೇ ನಾವು ನನ್ನ ಫ್ರೆಂಡ್ ಮತ್ತೆ ನಾವು ಇಲ್ಲಿ ಬಂದಿದ್ದೀವಿ. ಇವ್ರದ್ದು ಇನ್ನೂ ಕೆಲವೊಂದಿಷ್ಟು ಏನ್ ಇದಕ್ಕೆ ಸಂಬಂಧಪಟ್ಟ ಅಂದ್ರೆ ಇದ್ರ ಜೊತೆ ಬೇಕಾಗುವ ಏನ್ ಸಾಮಗ್ರಿಗಳೇನಿದೆ, ರೂಟಾವೇಟರ್ ಆಗಿರ್ಬೋದು, ಈ ತರದ್ದೆಲ್ಲ ಇನ್ನೂ ಇಲ್ಲ. ಸೊ ಇನ್ ಕೇಸ್ ನಿಮ್ಗೆ ಬೇಕಾದ್ರೆ ಈ ಇದೇ ಇನ್ನೇನ್ ದೀಪಾವಳಿ ಬರ್ತಾ ಇದೆ, ಅದಕ್ಕೆ ಅದ್ರ ಜೊತೆಗೆ ನಾಲ್ಕೈದು ಮೆಟೀರಿಯಲ್ಸ್ ಕೂಡ ಅಂದ್ರೆ ಇದ್ರ ಜೊತೆಗೆ ಸಾಮಾನುಗಳು ಕೂಡ ಫ್ರೀಯಾಗಿ ಕೊಡ್ತಿದ್ದಾರೆ. ಅವ್ರ ಪ್ರೈಸು ಆಮೇಲೆ ಇದ್ರದ್ದಾಗ್ಲಿ ಪ್ರೈಸು ನಮ್ಗೇನು ಗೊತ್ತಿಲ್ಲ. ಇದರ ಪ್ರೈಸ್ಗಳ ಬಗ್ಗೆ ನಿಮ್ಗೆ ಏನಾದ್ರು ಡೀಟೇಲ್ಸ್ ಬೇಕಂದ್ರೆ ನಾನು ಒಂದು ಕಾಂಟ್ಯಾಕ್ಟ್ ನಂಬರ್ ನನ್ನ ಸ್ಕ್ರೀನ್ ಮೇಲೆ ನಾನು ಹಂಚ್ಕೋತೀನಿ. ಸೊ ಅವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಆಮೇಲೆ ಇದ್ರದ್ದು ಕಂಪ್ಲೀಟ್ ಒಂದು ಡೀಟೇಲ್ಡ್ ವಿಡಿಯೋ ನಾನು ಕೂಡ ಇದ್ರ ಬಗ್ಗೆ ನಾನು ಮಾಡ್ತೀನಿ ವಿತ್ ಎಕ್ಸ್ಪೆರಿಮೆಂಟ್. ಅಂದ್ರೆ ಏನು ಇದ್ರ ಜೊತೆ ಏನು ರೂಟಾವೇಟರ್ ಬರುತ್ತೆ, ಆಮೇಲೆ ಇನ್ನೊಂದು ಏನ್ ಬರುತ್ತೆ, ಅದನ್ನೆಲ್ಲನೂ ಕೂಡ ನಿಮ್ಗೆ ಆನ್ ಫೀಲ್ಡ್ ಅಲ್ಲಿ ಅದನ್ನ ನಾವು ಟ್ರಯಲ್ ಮಾಡಿ ಒಂದು ಡೀಟೇಲ್ ವಿಡಿಯೋ ನಾನು ಮಾಡ್ತೀನಿ. ಸೊ ಅಲ್ಲಿವರೆಗೂ ಇನ್ ಕೇಸ್ ಇದ್ರ ಬಗ್ಗೆ ಜಾಸ್ತಿ ಮಾಹಿತಿ ಬೇಕನ್ನೋದಾದ್ರೆ ನಾನು ಕೊಡ್ತಿರೋ ಈ ಸ್ಕ್ರೀನ್ ಮೇಲೆ ಬರುತ್ತಿರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಆಮೇಲೆ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ. ಆಮೇಲೆ ಅದ್ರ ಜೊತೆಗೆ ನಮ್ಮ ಚಾನಲ್ ಏನಿದೆ Aagee with Agro YouTube channel ಇದೆ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮೂಲಕ ನಮ್ಮನ್ನ ಬೆಂಬಲಿಸ್ಬೋದು. Thank you very much.